ಕನ್ನಡವನ್ನು ಬದುಕಿದರೆ ಕ್ರಾಂತಿ.
ಅಮಾಯಕ ಕನ್ನಡ ಪರ ಹೋರಾಟಗಾರರನ್ನು ಬಂಧಿಸಿದ್ದು ಇದು ಖಂಡನೀಯವೆಂದು ನಮ್ಮ ಕರ್ನಾಟಕ ಸೇನೆಯ ಉತ್ತರ ಕರ್ನಾಟಕದ ಅಧ್ಯಕ್ಷರಾದ ಅಮೃತ್ ಇಜಾರಿ ಅವರು ಹುಬ್ಬಳ್ಳಿಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವಾಣಿಜ್ಯ ಮಳಿಗೆಗಳ ನಾಮಫಲಕಗಳಲ್ಲಿ ಕಡ್ಡಾಯವಾಗಿ ಕನ್ನಡ ಬಳಸಬೇಕೆಂದು ಒತ್ತಾಯಿಸಿ ಬುಧವಾರ ನಡೆಸಲಾದ ಹೋರಾಟದ ವೇಳೆ ಅಮಾಯಕ ಕನ್ನಡಪರ ಹೋರಾಟಗಾರರನ್ನು ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಬಂಧಿಸಿದೆ. ಕನ್ನಡದ ಅಸ್ಮಿತೆಗಾಗಿ ಹೋರಾಡಿದವರನ್ನು ಸರ್ಕಾರ ಈ ರೀತಿ ನಡೆಸಿಕೊಳ್ಳುವುದು ಸುತಾರಾಂ ಒಪ್ಪಲು ಆಗುವುದಿಲ್ಲ. ಹೀಗಾಗಿ ಸರ್ಕಾರದ ಬಂಧನಕ್ಕೊಳಗಾಗಿರುವ ಕನ್ನಡಪರ ಹೋರಾಟಗಾರರನ್ನು ಕೂಡಲೇ ಬಿಡುಗಡೆ ಮಾಡಬೇಕು. ಇಲ್ಲವಾದರೆ uttar karnataka ಭಾಗದಲ್ಲಿ ಅತ್ಯಂತ ಉಗ್ರ ರೀತಿಯ ಹೋರಾಟ ನಡೆಸಲಾಗುವುದು ಎಂದು ಅವರು ಎಚ್ಚರಿಸಿದರು.
ಏನು ನಿನ್ನೆ ಕನ್ನಡದ ನಾಮಫಲಕ ವಿಚಾರವಾಗಿ ನಿನ್ನೆ ನಡೆದ ಹೋರಾಟದಲ್ಲಿ ಸುಮಾರು 28-29 ಕಾರ್ಯಕರ್ತರನ್ನ ಬಂಧನ ಏನು ಸರ್ಕಾರ ಮಾಡಿದೆ, ಇದು ತೀವ್ರವಾಗಿ ನಮ್ಮ ಕರ್ನಾಟಕ ಸೇನೆ ಖಂಡಿಸ್ತಾ ಇದೆ. ಕನ್ನಡದ ವಿಚಾರದಲ್ಲಿ ಸರ್ಕಾರ ಎಡವಿದೆ ಅಂತ ಬಹಳ ಬೇಜಾರಿಂದ ನೋವಿಂದ ಹೇಳಬೇಕಾಗಿದೆ. ಕನ್ನಡ ನಾಮಫಲಕ ವಿಚಾರದಲ್ಲಿ 60% ಕನ್ನಡ ಹಾಕ್ರಿ ಅಂತೇಳಿ ನೀವು ಇಲಾಖೆ ಸುತ್ತೋಲೆ ಹೊರಡಿಸಿದ್ರೆ ಇವತ್ತು ಹೋರಾಟದ ಸ್ಥಿತಿ ಕನ್ನಡ ಪರ ಹೋರಾಟಗಾರರಿಗೆ ಬರ್ತಿದ್ದ ಇಲ್ಲ. ಹಾಗಾಗಿ ಏನು ನಿನ್ನೆ ಅಮಾಯಕರನ್ನ ಹೋರಾಟಗಾರರನ್ನ ಏನು ಬಂಧನವನ್ನು ಮಾಡಿದ್ರಿ, ಈ ತೀವ್ರವಾಗಿ ನಾವು ಖಂಡಿಸ್ತಾ ಇದೀವಿ. ಯಾಕಂದ್ರೆ ಕನ್ನಡ ಹೋರಾಟಕ್ಕೂ ಇದು ಹೊರತಾಗಿ ಅದು ದರೋಡೆ ಲೂಟಿ ಮಾಡಕ್ಕೂ ಕನ್ನಡ ಪರ ಹೋರಾಟಗಾರರು ಹೋಗಿದ್ದಿಲ್ಲ. ಏನು ದರೋಡೆ ಮಾಡಿದಾರ, ಏನು ಕೊಲೆ ಮಾಡಿದಾರ, ಇದನ್ನ ಸರ್ಕಾರ ಪ್ರಶ್ನೆಯನ್ನು ಮಾಡ್ಕೋಬೇಕಾಗಿದೆ. ಕೂಡಲೇ ಸಿದ್ದರಾಮಯ್ಯ ಸರ್ಕಾರ, DK Shivakumar ಸರ್ಕಾರ ಕೂಡಲೇ ಬಂಧನ ಮಾಡದಂತ ಕಾರ್ಯಕರ್ತರನ್ನ, ಅಮಾಯಕ ಕನ್ನಡ ಕಾರ್ಯಕರ್ತರನ್ನ, ನಾಯಕರನ್ನ ಕೂಡಲೇ ಬೇಷರತವಾಗಿ ಬಿಡುಗಡೆ ಮಾಡುವ ಮುಖಾಂತರ ಕನ್ನಡದ ಪ್ರೇಮವನ್ನ ಮರಿಬೇಕು. ಇಲ್ಲವಾದ್ರೆ ನಮ್ಮ ಕರ್ನಾಟಕ ಸೇನೆ ಬಹಳ ದೊಡ್ಡ ಹೋರಾಟವನ್ನು ಉತ್ತರ ಕರ್ನಾಟಕದ ಭಾಗದಲ್ಲಿ ತೋರಿಸಬೇಕು.
9 Live News Hubballi.